ನಿನ್ನೆದುರಲಿ ನಾನು, ನನ್ನೆದುರಲಿ ನೀನು, ಜೊತೆ ಜೊತೆಯಲಿ ಹೀಗೆ ಇರುವೆ ಜೊತೆಗೆ. ನೀ ಪ್ರಾಣವು ನನಗೆ, ಈ ಪ್ರಾಣವು ನಿನಗೆ, ಉಸಿರಾಗಿರು ಹೀಗೆ ಉಸಿರ ಜೊತೆಗೆ. ಜಗದ ಸುಖವೆಲ್ಲವೂ ಇರಲಿ ಈ ಕೈಯಲ್ಲಿ ಇರುವವರೆಗೂ, ಕೊನೆಯವರೆಗೂ. ನಿನ್ನೆದುರಲಿ ನಾನು, ನನ್ನೆದುರಲಿ ನೀನು, ಜೊತೆ ಜೊತೆ.
ಸೊ ಫ್ರೆಂಡ್ಸ್, ಇವಾಗ ನಾನು ನಮ್ಮ ಅಣ್ಣಂಗೆ ರಾಖಿ ಕಟ್ಟಿದ್ದೆ. ಸೊ ಇವಾಗ ಬಾಳೆಕಾಯಿ ಚಿಪ್ಸ್ ಮಾಡೋಣ. ಸೊ ಬಾಳೆಕಾಯಿ ನೀಟಾಗಿ ಹಿಂಗೆ ಅಡ್ಡಡ್ಡಾಗಿ ಕೊಯ್ಕೊಳ್ಳಿ. ಇದನ್ನು ಉಪ್ಪು ನೀರೊಳಗಡೆ ಹಾಕಿ ಹಾಕ್ಬಿಟ್ಟು ಸಿಪ್ಪೆ ತಕ್ಕೊಳ್ಳಿ. ಇಲ್ಲಾಂದರೆ ಫಸ್ಟಿಗೆ ಸಿಪ್ಪೆ ತಕ್ಕೊಂಡು ಸಿಪ್ಪೆ ಸುಲ್ಕೊಳ್ಳಿ. ಸೊ ಈ ರೀತಿ ಸಣ್ಣಕ್ಕೆ ಹೆಚ್ಕೋಬೇಕು. ಸೊ ಹೆಚ್ಕೊಂಡಾದ್ಮೇಲೆ ಇದಕ್ಕೆ ನಾವು ಸೊ ನೋಡ್ತಾ ಇದ್ದೀರಲ್ಲ, ನೀಟಾಗಿ ಹೆಚ್ಕೊಳ್ಳಿ. ಸೊ ಇದು ಹೆಚ್ಕೋಬೇಕು. ಸೊ ನಾವು ಮಿಡ್ಲಿ ಬಾಳೆಹಣ್ಣು ನಮ್ಮ ಹಿತ್ತಲದಲ್ಲೇ ಬೆಳೆದಿತ್ತು. ಸೊ ಅದನ್ನೇ ತೊಗೊಂಡು ನಾವು ಬಾಳೆಕಾಯಿ ಚಿಪ್ಸ್ ಮಾಡ್ತಾಯಿದ್ದೀವಿ. ಅದು ನಮ್ಮ ಒಂದು ಗೊನೆ ಫುಲ್ ಬಿಟ್ಟಿತ್ತು. ನಾವು ನಮ್ಮಮ್ಮ ಸ್ಯಾಂಪಲ್ ಮಾಡಿದರು, ಅದನ್ನೇ ಟ್ರೈ ಮಾಡಿದ್ವಿ. ಸಕ್ಕತ್ತಾಗಿ ಬಂದಂತ ಮಾಡ್ತಾಯಿದ್ದೀವಿ. ಸೊ ಇವಾಗ ಬಾಣಲಿಗೆ ಎಲ್ಲ ಬಾಳೆಕಾಯಿ ಚಿಪ್ಸ್ನ ಏನು ಸ್ಲೈಸ್ ಕಟ್ ಮಾಡ್ಕೊಂಡಿದ್ದೀವಲ್ಲ, ಎಲ್ಲನೂ ಆ್ಯಡ್ ಮಾಡ್ಕೊಳ್ಳೋಣ. ಆ್ಯಡ್ ಮಾಡಿಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಇದು ಫ್ರೈ ಆದಮೇಲೆ ಹೆಂಗಿರುತ್ತೆ ಅಂತ ನೋಡ್ಕೊಂಬನ್ನಿ. ಸೊ ಫ್ರೈ ಆಗೋಕ್ಕಿಂತ ಮುಂಚೆ ನೋಡಿ, ಇದು ಫ್ರೈ ಆಗ್ತಾಯಿದೆ ಅಲ್ಲ. ಸೊ ಇವಾಗ ಈ ಟೈಮ್ನಲ್ಲಿ ಇದಕ್ಕೆ ಉಪ್ಪು ನೀರು ಮತ್ತು ಹಳದಿ ಮಿಕ್ಸ್ ಮಾಡಿದ್ದನ್ನ ನಾವು ಆ್ಯಡ್ ಮಾಡೋಣ. ಸೊ ಇದೆಲ್ಲ ಆ್ಯಡ್ ಮಾಡಿದ್ಮೇಲೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ, I hope. So ಸಿಗುವ ಮತ್ತೆ ಮುಂದಿನ ವಿಡಿಯೋದಲ್ಲಿ. Till then, tata, bye bye guys.